ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ನಮ್ಮ ಊರಾಗ ಒಬ್ಬ ಅವನ ಸ್ವಾಮಿ ಬಂದಾನಂತ, ಭಾಳ ಪಡ್ಕೊಳ್ಳಿ ಹೇಳ್ತಾರಪ್ಪ ಅಂದ. ಹಿಂದೆ ಆಗೋದು ಹೇಳ್ತಾನಂತ, ಮುಂದೆ ಆಗೋದು ಹೇಳ್ತಾನಂತ, ಈ ಸದ್ದು ನಡೆದು ಹೇಳ್ತಾನಂತ. ಆ ನೋಡು ಎಷ್ಟು ಕರೆ ಹೇಳ್ತಾನ ನೋಡು, ಅವ್ನ ಮಾತ್ರ ಕರೆ ಬರ್ತಾನ, ಅವ್ನ ಮಾತಾ ಸುಳ್ಳು ಮಾಡ್ತಾನ. ಇವತ್ತು ಸ್ವಾಮಿದ್ರೆ ತಿಳಿಬೇಕು, ಬೇಕಾದ್ರೆ ನಂದ್ರೆ ತಿಳಿಬೇಕ. ಅವ್ನು ನಾನು ತೊಳಿಬೇಕು, ಈಗ ಅವ್ನು ನಾ ತೊಳಿಬೇಕ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಿವಾಯ.
ಈ ಜೀವನಾನ ಒಂದು ನಾಟಕ, ಇಲ್ಲಿ ಬಂದ ಮ್ಯಾಗ ನೂರ ಎಂಟು ನಾಟಕ, ಅಂತದ್ರಾಗ ಈ ಸ್ವಾಮಿಗಳು ಒಂದು ದೊಡ್ಡ ನಾಟಕ.
ಓಂ ನಮಃ ಶಿವಾಯ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಿವಾಯ, ಓಂ ನಮಃ ಶಿವಾಯ ಶಿವಾಯ.
ಈ ಸ್ವಾಮಿನ ಮಾಡ್ತನಗಪ್ಪ ಇವತ್ತು. ಏ ಸ್ವಾಮಿ, ಸ್ವಾಮಿ, ಏ ಸ್ವಾಮಿ, ಏ ಸ್ವಾಮಿ, ಸ್ವಾಮಿ, ಏನ್ ಸ್ವಾಮಿ ಹಿಂಗ ಹಿಂಗ್ ಕೈ ಮೂಕರ ಕೈ ಮಾಡ್ತಾನ ಅವ? ಮೂಕ್ ನಾಯಿ ಜೋಡಿ ನಾಲ್ಕು ನಾಯಿ ಸತ್ತತ್ತ. ಇವ್ ದೊಡ್ಡ ತಪ್ಪಪ್ಪ ಒಂದು. ಇವ ಕರೆ ಕರೆ ಸ್ವಾಮಿ ಅದಾನ, ಸುಳ್ಳು ಸ್ವಾಮಿ ಅದಾನ. ಇವನು ಗ್ಯಾರಂಟಿ ಪರೀಕ್ಷೆ ಮಾಡ್ತೀನಿ ಇವತ್ತು.
ಭಕ್ತ, ಕುದುರೆಯರು ಮಾತಾಡಬೇಡ ಭಕ್ತ, ತಲಕ್ ಕುಂದ್ರ. ನಿಂದ ಏನು ಸಮಸ್ಯೆ ಹೇಳು, ನಿನ್ನ ಸಮಸ್ಯೆ ಎಲ್ಲ ಗಾಳಿಗೆ ಹಾರಿಸ್ಬಿಡ್ತಾನೆ.
ನೋಡಿ ಇವ ಸಮಸ್ಯೆಗಳೆಲ್ಲ ಗಾಳಿ ಹಾರಿಸ್ತಂತ. ನನ್ನ ಕೈಯ ಸಿಕ್ಕ ತಾನ ಗಾಳಿ ಹಾರ್ಲಕ್ ಕೂತಾನೀಗ. ಮತ್ತೇನು ಸ್ವಾಮಿಗಳು ಯಾವ್ರವ್ರಿ?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾ, ಏನು ಸಮಸ್ಯೆ?
ಏನಿಲ್ರಿ, ಊರಾಗ ನಿಮ್ದು ಭಾಳ ಹಾಳ ಬಿಡ್ರಿ. ಏನ್ ಹಿಂದಾಗೋದು ಹೇಳ್ತಿರತ್ತ, ಮುಂದಾಗೋದು ಹೇಳ್ತಿರತ್ತ, ಸದ್ದು ನಡ್ದದು ಹೇಳ್ತಿರತ್ತ.
ಇದು ಅಷ್ಟ ಅಲ್ಲ, ಹಿಂದಿನ ಜನ್ಮದಾಗ ನೀ ನಾ ಇದ್ದೋ ಹಂದಿದ್ದೋ ಅದನ್ನು ಹೇಳ್ತಾನ. ಈ ಜನ್ಮದಾಗಂತೂ ಕಾಣಿಸ್ತಿ ಕಣ್ಣಿಗೆ ನರಮಾನವ, ಇದನ್ನು ಹೇಳ್ತಾನ. ಇನ್ನು ಮುಂದಿನ ಜನ್ಮ ಅಂದ್ರೆ ಪುನರ್ಜನ್ಮ. ಆ ಪುನರ್ಜನ್ಮದಾಗ ಮತ್ತೆ ನೀ ಬಂದ ಏನಕ್ಕಿ ಏನಿಲ್ಲ ನಿನ್ನ ಸಾವ ಬದುಕಿನ್ಯಾಗ ನಿಂದ ಏನೇನೈತೆ ಅನ್ನೋದು ಎಲ್ಲ ಡೀಟೇಲ್ ಹೇಳ್ತಾನೆ. ಯಾಕಂದ್ರೆ ನಮ್ಮದು ಸಾಲಿ ಅಲ್ಪ ಆಗಿಲ್ಲ. ಕಾಶಿ, ವಾರಣಾಸಿ ಪಟ್ಟಣ, ವಿಶ್ವನಾಥ ಮಂದಿರ, ಮುಕ್ತಿ ಮಹಾದ್ವಾರ, ಅಲ್ಲಿ ನಮ್ಮದು ಹನ್ನೆರಡು ಹನ್ನೆರಡು ವರ್ಷ ಗಂಗಾ ನದಿ ದಡದಾಗ ಮಹಾತಪಸ್ವಿ ನಾವು. ನೋಡ್ ಭಕ್ತ, ನಿನಗೇನು ಬೇಕು ಬೇಕಾದ ಕೇಳ. ಆದ್ರೆ ನೀನು ನಾ ಹೇಳ್ದಂಗೆ ನಡ್ಕೊಳ್ಳೋದು ಅಷ್ಟೇ ದಗದ. ನಾ ಹೇಳ್ದಂಗೆ ನೀ ನಡ್ಕೊಳ್ದು, ನಾ ಕೊಟ್ಟಿದ್ ನೀ ಪಡ್ಕೊಳ್ದು.
ನೋಡ್ರಿ ಮುತ್ತಾರ, ಹಿಂದಿನ ಜನ್ಮದಾಗ ಏನ್ ನಾ ಇದ್ದೇವೋ ಹಂದಿದ್ದೇವೋ ಅದು ಯಾರಿಗೆ ಗೊತ್ತೈತಿ? ನೀವು ಏನೇ ಹೇಳಿದ್ರೆ ನಾವು ಹೂಣ ಅನ್ಬೇಕಾಗತ್ತೆ. ಮತ್ ಮುಂದೆ ನೀವು ನಾವ್ ಏನ್ ಹಾಕವೋ ನಮಗ್ ಗೊತ್ತಿಲ್ಲ. ನೀವು ಕಾಟಕತ್ತಿ ಕುದುರೆ ಅಕ್ಕಿ ಅಂತ ಹೇಳಿದ್ರು ನಾವು ಹೂವ ಅನ್ಬೇಕ. ಈಗ ಸಾವು ಹೇಳ್ತೀನಿ ಅಂತ ಹೇಳ್ತೀರಿ, ಸಾವು ಇಂಥದಿಂದ ಆಕತ್ತ ಯಾರಿಗೂ ಗೊತ್ತಿಲ್ಲ. ಮತ್ತ ಸತ್ತಿನಾಗ ಇಂಥದನ್ನ ಸತ್ಯ ನಮಗ್ ಗೊತ್ತಾಗುದಿಲ್ಲ. ಈಗ ಅದೇನು ಸಾವಿರ ಬ್ಯಾಡ್ರಿ, ಅದ ಅದ ಮುಂದಿನ ಏನ್ ಸಾಯ್ತೇವೆ ಏನ್ ಸುದ್ದಿವೋ ಅದ್ ನಲವತ್ತೈವತ್ತು ವರ್ಷದ ಸುದ್ದಿ ಬ್ಯಾಡ ನಮಗ. ನಮಗ ಇವತ್ತಿನ ಸುದ್ದಿ ಹೇಳ್ತೀರಿ ಹೇಳ್ರಿ.
ಅಂದ್ರ
ಇವತ್ತಿನ ಇವತ್ತ ನಾ ಕೇಳಿದ ಕರೆಕ್ಟ್ ಹೇಳ್ಬೇಕು ನೀವು ಅಂದ್ರ ಹೌದು ಸ್ವಾಮಿ ಆತನ. ಮುತ್ಯಾರ, ನೀವು ಕಣ್ಣ ಮುಗ ತೀರಾಕ್ ಹೋಗ್ಬೇಡ್ರಿ. ರೊಕ್ಕದ ಅಂತಕ ಏಟ್ ಬೇಕ್ರಿ? ಈಗ ತಗೋರಿ, ಎರಡ್ ನೂರು ರೂಪಾಯಿ ಇಡ್ತೀನ. ನಮಗ ನಿಮ್ಗ ಚಾಲೆಂಜ್ ಇದೆ, ನೀವು ಕರೆನ ಹೇಳ್ಬೇಕು. ಎಲ್ಲಿ ಸುಳ್ಳ ಪುಳ್ಳ ಹೇಳಿದ್ರೆ ನಾ ಬಿಡ ಮತ್ತ.
ನಿಂದು ಸಮಸ್ಯೆ ಏನೈತೆ ಅನ್ನೋದು ಬಿಡಿಸಿ ಹೇಳ.
ಈಗ ಎರಡ್ ನೂರು ರೂಪಾಯಿ ಶಾಂಪಲ್ ಇಟ್ಟನ್ರಿ.
ಹಾ,
ನಾ ಕೇಳಿದ್ ಕರೆಕ್ಟ್ ಹೇಳಿದ್ರ ಇನ್ನ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ನಿಮಗ.
ಹಾ
ಅಕಸ್ಮಾತ್ ನಾ ಕೇಳಿದ್ ನೀವು ಸುಳ್ಳು ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ನೀವು ನಮಗ್ ಕೊಡ್ಬೇಕ.
ಈಗ ಕೇಳ, ನೀ ಏನ್ ಕೇಳ್ತಿ ಕೇಳ.
ಕೇಳ್ರಿ ಹಂಗ್ರೆ?
ಹಾ ಕೇಳ.
ಇವತ್ತು ಒಟ್ಟ ನಾ ಮಧ್ಯಾಹ್ನ ಊಟ ಏನ್ ಮಾಡ್ತೀನಿ ಹೇಳ್ರಿ.
ಮಧ್ಯಾಹ್ನ ಊಟದ ಹೇಳ್ಬೇಕ ಹೆಂಗ? ಮಧ್ಯಾಹ್ನ ಊಟ ಏನ್ ಮಾಡ್ತಾನೋದು ಅದನ್ನ ಹೆಂಗ್ ಹೇಳಕ್ ಬರ್ತೈತಿ? ಏ, ಆ ಮಧ್ಯಾಹ್ನ ಊಟದದು ಹಂಗ ಹೇಳಕ್ ಬರುದಿಲ್ಲ. ಅದನ್ನ ಏನೇ ಕೇಳಿದ್ರು ಮುಂದೆ ಆಗೋದು, ಒಳ್ಳೇದಾಗೋದು, ಕೆಟ್ಟಾಗೋದು, ಇಂಥದ್ದು ಶಾಸ್ತ್ರ ಅಂತಾರೆ ಇದಕ್ಕೆ. ನಾ ಮಧ್ಯಾಹ್ನಕ್ಕೆ ಊಟ ಏನು ಮಾಡ್ತೀನಿ, ನಾ ಜಳಕ ಯಾವ ನೀರನ್ನ ಮಾಡ್ತೀನಿ, ಇವು ಕೇಳೋದು ಅಲ್ಲಿವು ಶಾಸ್ತ್ರೋಸ್ತವಾಗಿ, ಇವು ಶಾಸ್ತ್ರ ಅಲ್ಲಿವು.
ನೀ ಕರೆ ಸ್ವಾಮಿ ಆದ್ರೆ ಹೇಳ್ಬೇಕು ನೀ. ಮತ್ತ ಅದು ಮುಂದ್ ಊಟ ಮಾಡ್ರಿ ಎಲ್ಲರೂ. ನೀ ಮುಂದ್ ಆಗುದು ಹೇಳ್ತಿಲ್ಲ, ಮುಂದ್ ನಾ ಏನ್ ಊಟ ಮಾಡ್ತೀನಿ ಹೇಳ ಮಧ್ಯಾಹ್ನ.
ಏ ಹಂಗೆ ಹೇಳಕ್ ಬರುದಿಲ್ಲ ಅವು. ಸ್ವಾಮಿಗಳಿಗೆ ಹೆಂಗೆ ಕೇಳಬೇಕು ಪದ್ಧತಿ ಇರ್ತಾವ, ಆ ಪದ್ಧತಿ ಬಿಟ್ಟು ಹೋಗಕ್ ಬರುದಿಲ್ಲ. ಈಗ ಉದಾಹರಣೆ, ಆ ಊರಿಗೆ ಹೊಂಟಿರ್ತಿ, ಈ ದಾರಿ ಹಿಡ್ದಾದ್ರ ಊರು ಸಿಗ್ತೈತಿ. ಮತ್ತು ಆಡ್ತಾರ ಆಡ್ತಾರ ಅಡಿ ಬಿದ್ದ ಮಂಗ್ಯಾನಗತಿ ಆದ್ರ ಊರ್ನು ಸಿಗುದಿಲ್ಲ. ನೀ ದಾರಿ ಪಾಲನು ಆಗುದಿಲ್ಲ, ಅಡಿ ಪಾಲನು ಹಾಕಿ ಹೋಗ್ಬಿಡ್ತಿ.
ಇವಳು ಏನ್ ಹೇಳ್ತಾಳ ಇಲ್ಲಿ ಬರೀ ಹಾಂಡ ವರ್ಷ ಬರೀ ಹೇಳ್ತಾಳ. ಏನ್ ಬಿಡ್ತೀನಿ.
ನೋಡ್ ಭಕ್ತ, ಕೇಳೋದನ್ನ ಕೇಳ್ಬೇಕ, ನೋಡುದನ್ನ ನೋಡ್ಬೇಕ. ಕೇಳಲಾರ್ದು ಕೇಳೋದು, ನೋಡ್ಲಾರ್ದು ನೋಡುದು ಅವು ಮಾ ಪಾಪ ಅದಾವ.
ಈ ಮಾತಿನ ಮ್ಯಾಗ ತಿಳಿತಾಳ ನೀ ಏನ್ ಪಕ್ಕ ಸ್ವಾಮಿ ಅಲ್ಲಿ ಹೆಂಗ್ ಮಾಡವ ಹೇಳವ, ಹೆಂಗ್ ಮಾಡವ?
ನೋಡಪ್ಪ, ನಿನಗೆ ಒಂದು ಮಾತು ಹೇಳ್ತಾನ, ಇವು ತಗೋ ಎರಡು ನೂರು ರೂಪಾಯಿ. ಮತ್ತೆಲ್ರಿ ಮತ್ತೆ ಯಾರು ಶಾನೆ ಇರ್ತಾರಲ್ಲ ಕೇಳಿ ಹೋಗೋರು.
ಏ ಇದ್ರ ರೊಕ್ಕ ಮುಟ್ಟ ಕೊಟ್ಟನ ಇಟ್ಟು ರೊಕ್ಕ ಹೊಳ್ಳಿ ಮುಟ್ಟು ತಗೊಳ್ಳೋಣ. ಎರಡ್ನೂರು ರೂಪಾಯಿ ಇಟ್ಟನ ಈಗ ಹೊಳ್ಳಿ ಕೊಟ್ಟಿನ ಸಾವಿರ ರೂಪಾಯಿ ಕೊಡ್ಬೇಕು ನೀ ಹೇಳುದಾಲಿಕ.
ಏನು ಪೈಕಿ ಕೂಗ್ತಲ್ಲ ಇದು ಹೇಳಿಕಂದ್ರೆ ಸಾವಿರ ರೂಪಾಯಿ ಕೊಡ್ಬೇಕು ಅವಂಗ. ಇನ್ನು ಶಿವನ ಹಿಡಿ ಕೊಡ್ಬೇಕು ನನಗೀಗ. ಉಳಾಪ್ ಮತ್ತೆ ನೀನ ಅದನ್ನ ಕಾಪಾಡ್ಬೇಕಪ್ಪ ತಂದೆ.
ಏನ ಸ್ವಾಮಿ ಹೇಳವ ಇಲ್ಲ?
ಸಮಾಧಾನ ಸಮಾಧಾನ. ಇವತ್ತು ನೀ ಮಧ್ಯಾಹ್ನ ಊಟ ಏನು ಮಾಡ್ತೀಯ ಅಂತ ಹೇಳ್ಬೇಕಿಲ್ಲ?
ಹಾ ಅದನ್ನ ಹೇಳ್ರಿ ನಂಗೆ ಸಾಕ.
ನೀ ಮಧ್ಯಾಹ್ನ ಊಟಕ್ಕೆ ನೋಡ್ತಮ್ಮ, ಇವತ್ತ ಹಾಲುಗಿ ಉಣ್ತಿ.
ಹಾ ಬಿದ್ದು ನೋಡು ಸ್ವಾಮಿ ಬಲ್ಯಾಗ. ನಮ್ಮ ಊರಾಗ ಇವತ್ತ ಗುಳ ಮುತ್ಯಾನ ಜಾತ್ರೆ ಐತಿ. ನಮ್ಮ ಗುಳ ಮುತ್ಯಾನ ಜಾತ್ರೆಗೆ ಹಾಲುಗ್ಗಿ ನವ್ಯುದು ಬಿಟ್ರೆ ಬ್ಯಾರೆ ಏನೂ ಮಾಡಂಗಿಲ್ಲ. ಎಲ್ಲಾರ ಮನ್ಯಾಗ ಹಾಲುಗ್ಗಿನ. ಅದಕ್ಕೆ ಸ್ವಾಮಿ ಇವ ಅದನ್ನ ಗೊತ್ತ ಮಾಡ್ಕೋದಾನ. ಹಾಲುಗ್ಗಿನೇ ಮಾಡ್ಯಾರ ಹಾಲುಗ್ಗಿನ ತಿನ್ಬೇಕಾರ. ಆ ಹಾಲುಗ್ಗಿ ನನಗೆ ಹುಟ್ಟ ನನಗೆ ಆಗಿ ಬರೋದಿಲ್ಲ ಅದ. ಇನ್ನೂ ತಗ ಹಾಲುಗ್ಗಿನ ತಿಂದಿಲ್ಲ. ಹೆಂಗ ಅವ್ರಿಗೆ ಬಲಿಯಾಗ ಬಿದ್ದ ನೀವ, ನಾಂತರೂ ಹಾಲುಗ್ಗಿ ತಿನ್ನಂಗ ಇಲ್ಲ. ಇಪ್ಪತ್ತು ಸಾವಿರ ರೂಪಾಯಿ ಅವನ ಕಡೆ ವಸೂಲಿ ಮಾಡ್ಲಾಕ ಬಿಡಂಗ ಇಲ್ಲ ಅವನಿನ್ನ. ಮುತ್ಯಾರ ನೀವೇನು ಇವತ್ತು ಮಧ್ಯಾಹ್ನಕ್ಕೆ ಹಾಲುಗಿ ತಿಂತೀರಿ ಅಂತ ಹೇಳಿದಿಲ್ಲ ನನಗ. ನಾ ಹುಟ್ಟ ತಿಂದಿಲ್ಲ, ಇವತ್ತೇನ್ ತಿಂತಿರ್ಬೇಕಣ್ಣ?
ಏ ಇವತ್ತ ನಿನಗೆ ತಿನ್ನು ವೇಗ ಐತೆ, ಇವತ್ತ ಹಾಲುಗಿ ತಿನ್ನು ವೇಗ ಐತಿ. ಹಾಲುಗಿ ಇವತ್ತು ಮಧ್ಯಾಹ್ನಕ್ಕೆ ತಿಥಿ ಎಷ್ಟೊತ್ತನು ಟೈಮಿಂಗು ನಿನ್ಗೆ ಹೇಳ್ಕೊಡ್ದನ್ನ ಹೇಳ್ಕೊಡ್ತಾನ. ಮಧ್ಯಾಹ್ನ ಎರಡು
ಹ್ಮ್
ಟೈಮ್ ಎರಡು ಗಂಟೆ, ಮಧ್ಯಾಹ್ನ ಎರಡಕ್ಕೆ, ಮಧ್ಯಾಹ್ನ ಎರಡರ ಒಳಗ ನೀ ಹಾಲುಗಿ ತಿಂದ ತಿಥಿ
ಮಧ್ಯಾಹ್ನ ಎರಡಕ್ಕ. ಹ್ಮ್ ಹ್ಮ್ ತಿನ್ನಂಗಿಲ್ರಿ ನಾ
ತಿಥಿ ಅಂತ ನಾ ಹೇಳಕತ್ತನ.
ಎಂದೂ ತಿಂದಿಲ್ರಿ,
ಇವತ್ತು ತಿಥಿಯ
ಹಿಂದೂ ತಿಂದಿಲ್ಲ ಮುಂದೆ ತಿಂದಿಲ್ರಿ.
ಎಂದು ತಿಥಿಯ?
ಅಕಸ್ಮಾತ್ ತಿನ್ಲಿಕ್ಕಂದ್ರ ಇಪ್ಪತ್ತು ಸಾವಿರ ರೂಪಾಯಿ ಬಿಡಲ್ರಿ ನಿನ್ನ ಮತ್ತ.
ಹಾ ಆತು ಹೋಗ್ಬಿಡು.
ಆತ ನೋಡುನು ಎರಡಕ್ಕೆ ಬರ್ತೇನ್ರಿ.
ಹಾ ಹಾ ಹೋಗ್, ಬಾ ಬಾ ಹೋಗ್.
ಮಗ ಸ್ವಾಮಿ ಏನು ದೊಡ್ಡ ದೇವ್ರ ಹೇಳವಾಗ ನಾವು ಇವತ್ತು ಎರಡರ ತಕ ಟಾಮಿ ಕೊಟ್ಟ ನನಗವ. ಎರಡ್ರೊಳಗ ನಾ ಹುಗ್ಗಿದ್ದನತ್ತ, ಅದು ಹಾಲುಗ್ಗಿ ಅಲ್ಲ. ನಾ ತಿನ್ನೋದು ಅವಂಗ ಹೆಂಗ್ ಗೊತ್ತಾಕಿರ್ಬೇಕು? ಇವತ್ತು ಎರಡ್ರ ತನ ಯಾರು ಇಲ್ದಲ್ಲಿ ಹೋಗಿ ಗಿಡದಾಗ ಕುಂದಿರ್ತಾನ. ಯಾರ್ದಾದ ತಗೊಂಡಿ ಗಿಡ ಎಲ್ಲಿ ಬರ್ತಾನ ಸೀದಾ ಸರಳ ಹೊಕ್ಕನ ಸ್ವಾಮಿ ಅಂತಾಕ ಇಪ್ಪತ್ತು ಸಾವಿರ ರೂಪಾಯಿ ಬಿಡಂಗ ಇಲ್ಲ ಅವನ. ಇಪ್ಪತ್ತು ಸಾವಿರ ರೂಪಾಯಿ ಶರ್ತ್ ಕಟ್ಟ ನಾವ. ಅಟ್ಟ ಮಾಡ್ತಾನ ಗಪ್ಪ ಗಿಡದಾಗ ಕುಂದಿರ್ತಾನ.
ಹಾ, ಬರಬ್ಬರಿ ಆತ್ ನೋಡಪ್ಪ.
ಹೊತ್ತ ನೆತ್ತಿ ಮ್ಯಾಗ ಬತ್ತಪ್ಪ. ಒಂದು ಹತ್ತು ರೊಟ್ಟಿ ಕಟ್ಕೊಂಬರಕೇನು ಬ್ಯಾನೆ ಏನು ಹೇಳೋದು ಅವಕ್ಕೆ? ಮನ್ಯಾಗ ತೆಗೆದಿದ್ದಿರ್ಬೇಕು. ಮಣ್ಣಿ ಹೊಸು ಗೋಧಿ ನುಚ್ಚುದಾವ, ಆಕಳಂದ್ರೆ ಮಣ್ಗಂಡು ಹಿಡ್ತಾವ. ಅವಟ್ಟು ಹಾಕಿದ್ರೆ ಹಾಲುಗ್ಗಿನ ಆಕತಿ, ಬೆಲ್ಲ ಐತಿ, ಎಲ್ಲ ಐತಿ. ಎಷ್ಟೊತ್ತಪ್ಪ ಮನೆಯವ್ರು ಬರ್ಲಿಕ್ಕೆ ಅಟೋತ್. ಹ್ಞೂ, ಯಾವಾಗ ಬರ್ತಾವ ಬರ್ತಾವ. ಎಷ್ಟೊತ್ತು ಹುಗ್ಗಿ ಆಗೋದು ಆಗ ನೋಡು. ಮನೆಯಿಂದ ರೊಟ್ಟಿ ತೋರಿದ್ರಾಗ ಹಾಗೆ ಹೊತ್ತು ಹುಗ್ಗಿ. ಮಕ್ಳು ಮತ್ತೆ ಉಪವಾಸ ಕೂತಾನ ನಂಗೆ ಆಗ್ಬೇಕು ಅವ್ರಿಗೆ. ಇದೊಂದು ಬೋಗಾಣಿ ಹುಗ್ಗಿ ಬರ್ತಾ ಬಡ್ದ ಒಂದು ಕ್ಯಾನ್ ನೀರು ಕುಡಿದ್ರೆ ನೆರಳಿಗೆ ಹಾಸ್ಕೊಂಡು ಮಕ್ಕೊಂಡ್ರೆ ಹೊತ್ತು ಮುಣಗಿದಾಗ ಗೊತ್ತಾಗಿರ್ಬಾರ್ದು. ಹೆಣ್ಮಕ್ಳು ಏನು ಬುತ್ತಲಿಕ್ಕೆ ನಾವು ಉಪವಾಸ ಬೀಳು ಮಗನ ತಾಸಿಗೊಮ್ಮೆ ಕೂಳ್ಬೇಕು ನನಗೆ. ಕೂಳಿರ್ಲಿಕ್ಕೆ ಎಂದೋ ಸತ್ತೋಕಿನ್ನೆ ನಾರು ಬೇರೆ ಗತ್ಲೆ ಹಾಗೆ ಹಿಂಗೆ ತಿಂದು ಉಂಡನಂತ ಹೇಳಿ ನಾ ಹಿಂಗೆ ಉಳ್ದನ.
有人。
ತಿಂದ್ರೆ ಅವು ದೊಬ್ಬ ಕಡಿಬೇಕು, ದೊಬ್ಬ ಹಂಗಾಗೈತೆ ಮಸ್ತ. ಬಳಿ ಎಲ್ಲಿ ತೊಂಬರ್ಲೇನು? ಯಪ್ಪ, ತುಳು ಸುಳ್ಳು ಮಕ್ಕಳು ಬಂದ್ರು ಇವರು. ಆಕಳ ಅಂತೂ ಓದೇ ಹೋಗ್ತಾರ ಅವರು. ಹೋಗಿಂತ ಮೊದಲು ನಾನು ಯಾಕಡ್ರ ಚುಚ್ಚಿ ಕೊಂದ ಕಿಸಿಂದ ಆಕಳನ್ನು ಒಯ್ಯತಾರ ಇವರು. ಹೋದ್ರೆ ಒಯ್ಲಕ್ಕೆ ಹಂಪ್ ಸುಳ್ಳು ಹಂಪ್ ಹರ್ಕೊ ಸುಳ್ಳಿ ಮಕ್ಕಳು.
ए कुत्ते,
क्या बे, क्या हुआ?
पहले नीचे उतर बे साला। चल चल जल्दी चल, उधर देख बे, हमको आज फुल चांस है।
चल चल। ए बात बंद कर बे, पहले एक काम करना।
ए सुबह बे, इधर कौन है? चल चल। ए इधर देख बे,
उसमें क्या है रे?
देखेंगे आओ बे। क्या बे? ए पहला पेट भर खाएंगे, बाद में हमारा काम देखेंगे।
ए क्या खा रे,
ए जरा रुक बे,
क्या हुआ रे?
इसमें पॉइजन गिजन कौन मिक्स करे क्या देख।
तेरा बराबर है, फिर कैसे करेंगे?
ए ऊपर देख बे, ए पहले नीचे उतार बे, ए उतार बे, ए उतार बे, ए साला.
ए उतार बे,
ಏ ಏನು ಇಲ್ರಿ, ನಾ ಸುಮ್ ಗಿಡದಾಗ ಕೂತೇನ್ರಿ, ನಾ ಏನು ಮಾಡಿಲ್ರಿ.
ए कन्नड़ वाला है बे.
ಏ ತಳಗಿಳಿ ತಳಗಿಳಿ ತಳಗ ಇಳಿತೆ ಕಲ್ವಿಗಿಲೆ ಇಳ್ದು ಬಾ ತಳಗ.
ए ए बदल
ಯಪ್ಪ ಹೋದ್ರಿ ಕಲ್ ಹೋಗಿ ಬರ್ರಿ.
ಏ ಇಳಿ ತಳಗ ಇಳಿ ತಳಗ ಇಳಿ ತಳಗ.
ಬರ್ರಿ ಬರ್ರಿ ಬಾಂಡ್ ಮಾಡ್ರಿ ಬಾಂಡ್ ಮಾಡ್ರಿ.
ಇವಳು ನೋಡ್ತಾಳೆ ಹಂಗ ನೋಡ, ಗುದ್ದಗನ್ನ ಗೋಗಿ ಮಾರಿಕಿ ಇಲ್ಲಿ ಮಾಡೋದು ಮಾಡ್ಯಾಳ, ಅಲ್ಲಿ ಮ್ಯಾಲ ಹೋಗಿ ಕೂತಾಳ.
ಏ ನಾ ಏನ್ ಮಾಡೀನ್ರಿ?
ಇದ್ರಾಗ ಇಸ ಹಾಕಿ ಮ್ಯಾಲ ಕೂತಿ ನಮ್ಮನ್ನ ಕೊಲ್ಬೇಕಂತೇಳಿ.
ಯಪ್ಪ ಯಪ್ಪ ಅದ್ರಾಗ ಏನು ಮಾಡಿಲ್ರಿ ನಾ ನಾ ಅದ್ರ ಪಾಯಸಾನ ಮಾಡಿಲ್ರಿ. ಅದ್ ಯಾರು ಮಾಡ್ಯಾರ ನೋಡ್ರಿ, ನನ್ಗೆ ಗೊತ್ತೇ ಇಲ್ರಿ ಅದ.
ಏ ಬಾಯ್ ಬಾಯ್, ಏ ಇದ್ರಾಗ ಇಸ ಹಾಕಿಲ್ಲ?
ಏ ಇಲ್ರಿ, ನಾ ಹಾಕಿಲ್ರಿ. ನನ್ ಅಲ್ರಿ ಅಲ್ಲಿ ಪಾಯಸ ನಂದ್ ಅಲ್ರಿ,
ಏ ಇಸ ಹಾಕಿಲ್ಲ ಅಷ್ಟ ಹೇಳ, ಹೆಚ್ಚಿಗೆ ಮಾತಾಡಬೇಡ.
ನನ್ ನನ್ ಪಾಯಸನೂ ಅಲ್ಲ, ಈ ಸಲ ಹಾಕಿಲ್ರಿ ನಾ.
ಇಸ ಹಾಕಿಲ್ಲ?
ಇಲ್ರಿ.
ಏ ಕೊಡಲೇ ತಿಲ್ಲ ತಿನ್ನ ಮಗನ ಇದ್ರ ಹಾಲೋಗಿ.
ಸರಿ.
ಏ ಇಲ್ರಿ, ನಾ ಹಾಲುಗೆ ಹಾಕಿ ಬರ್ದಲ್ರಿ, ನಾ ತಿನ್ನಾಗಲ್ರಿ. ನಾ ನಾ ಹಾಲುಗೆ ತಿನ್ನಾಗಲ್ರಿ, ಒಟ್ಟ ತಿನ್ನಲ್ರಿ.
No, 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 no.
ನನಗೆ ಆಗಿ ಬರೋದ್ರ ಈ ಹಾಲುಗೆ ಆಗಿ ಬರೋದ್ರಿ ನನಗ. ಯಪ್ಪ ಇದು ಹಾಲುಗೆ ಬಿಟ್ಟಿಲ್ರಿ ನನಗ. ಚಿಕನ್ ಮಾಡ್ರೆ ಕೊಡಿ ಕೊಡ್ತಿದ್ದನ, ಈ ಹಾಲುಗೆ ತಿನ್ಬೇಡ್ರಿ ನನಗ.
ಏ ಮಗ ಇಸ ಹಾಕ್ಯಾನಿದ್ರಾಗ ಅದಕ್ಕೆ ತಿಲ್ಲಕ್ ಹೊಲಿನತ್ತ ನೀವು.
ಹಾ ಅದನ್ನ ಸುಮ್ಮ ತಿತ್ತಿವನ ಕಟಬಾಯಿ ಹಿಡಿದು ಶುರು ಆಯ್ತೇವ ಕಟಬಾಯಾಗ.
ನಾ ಹುಗ್ಗಿ ತಿನ್ನಾಗ್ರಿ, ಹಾಲುಗಿ ಅಲ್ರಿ ನಾ. ನೀ ಎಷ್ಟ್ ಕೊಟ್ರಿ ತಿನ್ನಾಗ್ರಿ, ನೀ ಇವತ್ ಲಕ್ಷ ರೂಪಾಯಿ ಕೊಟ್ರಿ ತಿನ್ನಾಗ್ರಿ ನಾ.
ಇದ್ರಾಗ ಇಸ ಹಾಕಿ ನಮ್ಮನ್ನ ಕೊಲ್ಬೇಕಂತೇಳಿ ನೀವು ಮಾಡಿದ ಪ್ಲಾನ್ ನಮಗ್ ಗೊತ್ತಾಗೈತೆ, ಅದಕ್ಕ ನಿಂತಿನ ಅಲ್ಲಿಗೆ.
ಏ ಇಲ್ರಿ ಮಾರಾಯ, ಇಲ್ರಿ.
ಏ ಸುಮ್ಮ ತಿತ್ತಿಯಲ್ಲ ಗುಟ್
ಯಪ್ಪೋ ತಿತ್ತನ್ರಿ.
ಏ ಕುಂಡ್ರಿ ಇಲ್ಲಿ, ಕುಂಡ್ರ ಕುಂಡ್ರ.
ಏನ್ರಿ ತಗೋರಿ ಬರ್ರಿ.
ಬ್ಯಾಡ್ರಿ,
ಏ ಇಡಲೇ ಅದ್ರ ಅವನ ಮುಂದೆ ಇಡ.
ಹೇಳಿ
ತೇನವನ ತೇನವನ ಮೊದಲ ತೇನು ಏನು ಸೋಮ ತೇನ್ ತೇನದನ
ನಾ ಹಾಲುಗಿ ವಲ್ರಿ.
ತೇನ
ತೇನದನ
ತೇನ ತೇನ
ನಂಗೆ ಹಾಲುಗಿ ತಿನ್ನಾಗ ತಿನ್ನಲ್ರಿ,
ತೇನ್ ತೇನದನ
ತೇನ
ತಿನ್ಲ.
ತಿನ್ನು ಮಾತು ಕೇಳ್ತೆ.
ಮತ್ ಕೇಳ್ತಿ ಏನ? ತೇನ.
ನೀವು ಹಾಲುಗಿ ತಿನ್ನಬಾರ್ದು ತಿಳಿ ನಾಳೆ ರಗಡ್ ಪ್ರಯತ್ನ ಮಾಡಿಕ್ರಿ. ನೀನು ಅವ್ನು ಬಂದ್ ಎಲ್ಲಿದ್ ಬಂದ್ರಿ ಬಂದ್ರಿ ಏನೋ ಇವ್ರು ಬಡ ಬಡ ತಿನ್ಸಾಕತ್ತಾರ. ನಾವ್ ಅಲ್ಲಿ ಅಂದ್ರೆ ಬಡ ತಿನ್ಸಾಕತ್ತಾರ.
ಏ ಇವನು ತಿನ್ನಾಕತ್ತಾನು ಎಲ್ಲ.
ಗೊತ್ತೋರಿ ನೀವು ತಿನ್ರಿ,
ಏ
ನೀವು ತಿನ್ರಿ.
ಏ ಬೇಡ ತಿನ್ನಿನ.
ತಿನ್ನಿನ.
ಅಲ್ಲಿಗ ಒಟ್ಟು ಆಗಿ ಮಾಡ್ದನ. ಅಲ್ಲಿ ಆಕಳದಾವ, ಆಕಳ ಬಿಚ್ಕೊಂಡ್ ಹೋಗ್ಯಾವ. ಯಾರಿಗಾರ ಹೇಳದೆ ಅಂದ್ರಗ
ಏ ಇಲ್ರಿ, ಅದು ಆಕಳು ನಾನು ಅಲ್ರಿ ಅವ.
ಮತ್ ಒಂದ ಯಾರಿಗಾರ ಹೇಳದೆ ನಿನ್ನಗ
ಏ ಇಲ್ಲ ಇಲ್ರಿ, ಬೇಕಾದ್ರೆ ಬಿಟ್ಕೊಂಡು ಹೋಗ್ರಿ ನೀವು.
ಎಲ್ಲೂ ಮುರ್ತಾವ ಮತ್ತ.
ಯಾವ ಯಾರು ಏನೋರಿ ನನ್ಗೆ ಗೊತ್ತಿಲ್ರಿ, ಬಿಟ್ಕೊಂಡು ಹೋಗ್ರಿ ನೀವು.
ನಡಿಯೋ.
ಅಲೋ ಸ್ವಾಮಿ, ಕಡುಕು ಹಾಲು ಗಿತ್ತಿನ ಪ್ರಸಂಗ ಬಂದ ಬಿಡ್ತಲ. ನಾವು ವಾಲಿ ವಾಲಿ ಅಂದ್ರು ಬಡದ್ ತಿನ್ಸು ಆದ್ರು ಮರಯ. ಅವು ಎರಡರ ತನ ಟೈಮ್ ಹೇಳಿದ, ಟೈಮ್ ಇಟ್ಟಿದ್ದ ಹರಿತೀಗ ಯಪ್ಪ ಕರೆಕ್ಟ್ ಯಾಡಾಗತ್ತಪ್ಪ. ಕೋ ಮರಾಯ ಹೋದ ಕಡಿಕು ಸ್ವಾಮಿನೇ ಗೆದ್ದ. ಅದಕ್ಕೆ ಸ್ವಾಮಿಗಳಿಗೆ ಜಗದ ಜಂಗಮ್ ಅಂದಾರ. ಅದಕ್ಕೆ ಆ ಸ್ವಾಮಿ ಜೋಡಿ ನಾನು ಹಾಕ್ಯಾಡ್ಬಾರ್ದಿತ್ತ. ನಾ ಹೋಗಿ ಬೇಟೆಕನ್ ಮರ ಅವಂಗ ಇದ್ರೊಳಗೆ ಮತ್ತೆ ತಿನ್ನುತ್ತಂದ್ರೆ ಇದ್ರೊಳಗೆ ತಿಂದು ಬಿಡ್ಲ. ಪಾಪ ಹೊಲದವ ಹಾಲು ಗೀತ್ ತಿನ್ಬೇಕಂತೇಳಿ ಇಷ್ಟಪಟ್ಟ ಮಾಡ್ಕೊಂಡ್ ತಿನ್ನತಿತ್ತ. ಆ ತುಡುಗುರ್ ಗಂಜಿ ಓಡಿ ಆದ ಹೊತ್ತ ನನ್ನ ಗಿಡದ ತೆಳಗೆ ಇಳಿಸಿ ನನಗೆ ಬಡ್ದು ಬಡ್ದು ಹಾಲು ಗೀತ್ ತಿನ್ನಿಸಿದ್ರು. ಎಂಥ ಕರಂಪ ಇದು. ಆ ಹರಿಬ್ರಹ್ಮ ಬರ್ದದು ಯಾರಿಗೂ ತಪ್ಸಕ್ಕಾಗೋದಿಲ್ಲ. ಆ ಸ್ವಾಮಿ ಹೇಳಿದ ಬರೋಬ್ಬರಿ ಐತಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ.
ಮುತ್ಯಾರ ಮುತ್ಯಾರ ನಮಸ್ಕಾರ ರೀ, ತಪ್ಪಾತ್ ನಿಮ್ಗೆ ಅಂದದಕ್ಕ. ನಮಸ್ಕಾರ ಬಿ, ತಪ್ಪಾತ್ರಿ ಮುತ್ಯಾರ ನಿಮ್ಗೆ ಅಂದದಕ್ಕ.
ಯಾರಪ್ಪ ನೀನು? ಬಾರಪ್ಪ ಬಾ. ನಿನಗೂ ಇಪ್ಪತ್ತು ಸಾವಿರ ರೂಪಾಯಿ ತೆಗೆದಿಟ್ಟು ನೀ ಇಪ್ಪತ್ತು ಸಾವಿರ ರೂಪಾಯಿ ಓದ್ಬಿಡು.
ಏ ಬ್ಯಾಡ್ರಿ ಮುತ್ಯಾರ, ಮುತ್ಯಾರ ನೀವು ಏನು ಹೇಳಿದ್ರಲ್ಲ ಮಧ್ಯಾಹ್ನ ಎರಡಕ್ಕ ನಾನು ಹಾಲುಗ್ಗಿ ಉಂಡ್ರಂತೆ, ನಾನು ಹಾಲುಗ್ಗಿ ಉಣ್ಬಾರ ಅಂತ ಹೇಳಿ ಊರ್ ಬಿಟ್ಟು ಹೋಗಿ ದೂರ ಅದಕ್ಕ ಅಡವ್ಯಾಗ ಗಿಡ ಏರ್ ಕೂತಿದ್ದೀನ್ರಿ.
ಹಾಂ ಹ್ಞೂ ಹಾಂ ಇಪ್ಪತ್ತು ಸಾವಿರ ರೂಪಾಯಿ ತೊಗೋಬೇಕಂತ ಗಿಡ ಯಾರು ಕುತ್ತಿ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ನಾನು ರೆಡಿ ಮಾಡಿ ಹಾಲುಗೆ ತಿಂದಿಲ್ಲ ಅನ್ನೋದು ನನಗೂ ಗೊತ್ತಾಗೈತಿ.
ಹ್ಞೂ ರೀ. ಏ ತಿಂದ್ರಿ ಮುತ್ಯಾರ, ತಿಂದ್ರಿ ಅಪ್ಪ.
ತಿಂದ್ಯಾ?
ತುಡುಗರು ಬಂದ್ರ ನನಗೆ ಗಿಡದ ಅಂತ ತೆಳಗೆ ಇಳಿಸಿ ಬಡ್ದು ಬಡ್ದ ಬಡ್ದು ಬಡ್ದ ಹಾಲುಗ್ಗಿ ಇದು ಉಣಿಸಿದ್ರಿ ನನಗ. ಎಂದೂ ತಿಂದ ಕರೆ ಇವತ್ತ ಹಾಲುಗ್ಗಿ ತಿನ್ರಿ ನಾ. ಮುತ್ಯಾರ, ಹಣಿ ಬರ್ದಾಗ ಬರ್ದದ್ದು ಹರಿ ಬ್ರಹ್ಮಕ್ಕೂ ತಪ್ಸಕ್ಕಾಗುದಿಲ್ಲ. ನೀವು ಹೇಳಿದ ಮಾತ ಖರೆ ಐತ್ರಿ ಮುತ್ಯಾರ.
ನೋಡಪ್ಪ, ನಿನ್ನ ಮೇಯಾಗ ರಕ್ತ ಕುದಿಲಾಕತೈತಿನ, ಅದನ್ನೊಂದು ಸ್ವಲ್ಪ ಶಾಂತ ಮಾಡ್ಕೋ. ಯಾವ್ದ್ರ ತಳ್ಳಿಗೆ ಬಂದ್ರೂ ಇವೇನು ನಾಲ್ಕದಾವಲ್ಲ, ನಾಲ್ಕದ್ರ ತಳ್ಳಿಗೆ ಒಟ್ಟ ಬೀಳಬೇಡ.
ಯಾವ್ರಿ ಮತ್ತೆ?
ಈ ಬತ್ತಿ, ಬೂದಿ, ಕುಂಕುಮ, ಭಂಡಾರ, ಇತ್ರ ನಾಲ್ಕು ಬಿಟ್ಟ ವ್ಯವಹಾರ.
ಹ್ಮ್ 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 ಏ ಒಟ್ಟ ಇವತ್ತು ಬುದ್ಧಿನೇ ಬಿಟ್ಟಾರ್ರಿ ಮುತ್ಯಾರ ನನಗೆ.
ಅದಕ್ಕೆ ನೀ ಏನರ ಹೀಯಾಳ್ಸೋದಾಗಲಿ ನಿಂದೆ ಆಡೋದಾಗಲಿ ಮಾಡಿದೆ ತಿಳ್ಕೊ.
ಇಲ್ರಿ ಮುತ್ಯಾರ.
ನಿಂದೆ ಆಡಿದೆ ಕರೆ ಆದ್ರೆ ಮುಂದಿನ ಜನ್ಮದಾಗ ಹಂದಿನ.
ಏ ಇಲ್ರಿ ಮುತ್ಯ, ಹಂಗ ಅನ್ನಕ್ ಹೋಗ್ಬೇಡ್ರಿ ಮುತ್ಯ.
ಹಾಂ ಆತು ಹೋಗ, ಈ ಬುದ್ಧಿ ಒಳ್ಳೇದಿರಲಿ.
ಆದ್ರಿ ಮುತ್ಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.